ಈಗ ತಾನೇ ಒಂದು ಒಂದೂವರೆ ತಿಂಗಳ ಹಿಂದೆ ನಮ್ಮ ರಾಜ್ಯಾದ್ಯಂತ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಸುರಿದ ಧಾರಾಕಾರ ಮಳೆಯಿಂದ ಹಲವೆಡೆ, ಅಂದರೆ ನಮ್ಮ ಎಲ್ಲ ರಾಜ್ಯದ ರಾಜ್ಯದ ಎಲ್ಲ ಕಡೆಯೂ ನಮ್ಮ ಬೆಳ್ತಂಗಡಿ ತಾಲೂಕಿನ ಸವನಾಲು ಅಂದರೆ ಬಾಡಡ್ಕ ಎಂಬಲ್ಲಿ ಒಂದು ರಸ್ತೆ ನಮ್ಮ ಇಲ್ಲಿ ಕಾಳಿಕಾಂಬ ದೇವಸ್ಥಾನದ ಹತ್ತಿರ ಅಲ್ಲಿ ರಸ್ತೆ ಕುಸಿದು, ಅಂದರೆ ಸ ಯಾರಿಗೂ ಕೂಡ ರಸ್ತೆಯಲ್ಲಿ ಹೋಗುವ ಹೋಗದ ಹಾಗೆ ರಸ್ತೆ ಸಂಪರ್ಕ ಕಡಿತವಾಗಿತ್ತು. ಆಗ ನಮ್ಮ ಪಂಚಾಯತಿನ ಉಪಾಧ್ಯಕ್ಷರು ಹಾಗೂ ಸದಸ್ಯರು ನಮ್ಮ ಮೇಲಂತಬೆಟ್ಟು ಪಂಚಾಯಿತಿಗೆ ನಮ್ಮ ನನಗೆ ಫೋನ್ ಮಾಡಿ, ಅಧ್ಯಕ್ಷರೇ, ಈ ನಮ್ಮ ಬಾಡಡ್ಕ ಎಂಬಲ್ಲಿ ರಸ್ತೆ ಕುಸಿದು ಜನರಿಗೆ ಬರಲಿಕ್ಕೆ ಆಗುವುದಿಲ್ಲ, ನೀವು ಅಧಿಕಾರಿಯವರೊಂದಿಗೆ ಆದಷ್ಟು ಬೇಗ ಬಂದು ಆ ಸ್ಥಳ ವೀಕ್ಷಣೆಯನ್ನು ಮಾಡಿ ಅದಕ್ಕೆ ಯಾವ ಪರಿಹಾರವನ್ನು ಮಾಡಬೇಕು ಅದನ್ನು ನಮ್ಮ ಸಂಬಂಧಪಟ್ಟ ಅಧಿಕಾರಿಯವರಿಗೆ ತಿಳಿಸಬೇಕಂತೇಳಿ ಕೇಳಿಕೊಂಡಾಗ ನಾವೆಲ್ಲ ಸದಸ್ಯರು, ಅದ್ ಅಭಿವೃದ್ಧಿ ಅಧಿಕಾರಿಯವರು ಎಲ್ಲ ಹೋಗಿ ಅಲ್ಲಿ ನೋಡಿದಾಗ ನಮಗೆ ರಸ್ತೆಯ ಸಂಪರ್ಕದ ಬಗ್ಗೆ ಮಾಹಿತಿ ಸಿಕ್ಕಿತು. ರಸ್ತೆ ಕುಸಿದದ್ದು ಹೌದು, ಅಲ್ಲಿ ಧಾರಾಕಾರ ಮಳೆ ಸುರಿದ ಕಾರಣ ರಸ್ತೆಯಿಂದ ಬಾಡಡ್ಕ ಎಂಬಲ್ಲಿ ಅಲ್ಲಿ ಒಂದು ಹತ್ತು ನಲವತ್ತು ಮನೆಗಳಿರುವ ಕಾರಣ ಅಲ್ಲಿಂದ ಜನರ ಸಂಪರ್ಕ ಕಡಿತವಾಗಿತ್ತು. ಆ ಕಡೆಯ ಜನರು ಅಲ್ಲಿಯೇ ಅಲ್ಲಿಂದ ಈಚೆ ಬರಲಿಕ್ಕಾಗಲಿಲ್ಲ, ಇಲ್ಲಿಂದ ಆಚೆ ಬ ಬರಲಿಕ್ಕಾಗಲಿಲ್ಲ. ಅದರಲ್ಲಿಯೂ ನಮ್ಮ ಸದಸ್ಯರಾದಂಥ ಸುಮಲತಾ ಇವರು ಇವರು ನನ್ನ ನನಗೆ ಫೋನ್ನಲ್ಲಿ ಅಳುವಿನ ಮೂಲಕ, ಅಂದರೆ ಅವರ ಮಗುವನ್ನು ಯಾವಾಗಲೂ ಆ ದಾರಿಯಲ್ಲಿ ಆ ರಸ್ತೆಯ ರಸ್ತೆಯಲ್ಲೇ ಎತ್ತಿಕೊಂಡು ಯಾವಾಗಲೂ ಇಲ್ಲಿ ಒಂದು ಅಂಗವಿಕಲ ಶಾಲೆ ಉಂಟು, ಅಲ್ಲಿಗೆ ಕರ್ಕೊಂಡು ಹೋಗಬೇಕು ಆ ಮಗುವನ್ನು. ನಾನು ಏನು ಮಾಡೋದು ಅಧ್ಯಕ್ಷರೇ, ಇದಕ್ಕೆ ನೀವು ನಮ್ಮ ನಮ್ಮ ಪಂಚಾಯಿತಿ ಮುಖಾಂತರ ಸಂಬಂಧಪಟ್ಟ ಅಧಿಕಾರಿಯವರಿಗೆ ತಿಳಿಸಿ ಅದಕ್ಕೆ ಏನಾದರೂ ಒಂದು ಪರಿಹಾರವನ್ನು ಹುಡುಕಬೇಕಂತೇಳಿ ಕೇಳಿಕೊಂಡಾಗ ನಾವು ಮರುದಿವಸ ಎಲ್ಲ ಪಂಚಾಯಿತಿಯವರು, ಅಭಿವೃದ್ಧಿ ಅಧಿಕಾರಿಯವರು ಅಲ್ಲಿಗೆ ಹೋಗಿ ವಿ ಎಯನ್ನು ಕೂಡ ಕರ್ಕೊಂಡೋಗಿ ಮಾತನಾಡಿ ಆ ಸಂಪರ್ಕ ರಸ್ತೆಯನ್ನು ನೋಡಿ ತಹಶೀಲ್ದಾರಿಗೆ ಆಗಿರ್ಬೋದು, ನಮ್ಮ ಡಿ ಸಿ ಅವರಿಗೆ ಆಗಿರ್ಬೋದು, ನಮ್ಮ ಶಾಸಕರಿಗೆ ಆಗಿರ್ಬೋದು, ಎಲ್ಲ ಅಧಿಕಾರಿಯವರಿಗೆ ತಿಳಿಸಿದಾಗ ಡಿ ಸಿ ಅವರು ಬಂದಿದ್ದರು, ತಹಶೀಲ್ದಾರರು ಬಂದಿದ್ದರು. ಆ ಸ್ಥಳ ಪರೀಕ್ಷಣೆಯನ್ನು ಮಾಡಿ ಅರಣ್ಯ ಇಲಾಖೆಯವರಿಗೆ ಸಂಬಂಧಪಟ್ಟಂಥ ಅರಣ್ಯ ಇಲಾಖೆಯವರಿಗೆ ತಿಳಿಸಿ ಅವರು ಕೂಡ ಆ ಮಾರ್ಗದ ಇದು ದುರಸ್ತಿಯನ್ನು ನಾವು ಹೇಗೆ ಮಾಡುವುದಂತೇಳಿ ಕೇಳಿಕೊಂಡಾಗ ಮರ ತೆರವು ಮಾಡುವ ಬಗ್ಗೆ ಕೂಡ ಅವರು ನಮಗೆ ಮಾಹಿತಿಯನ್ನು ಕೊಟ್ಟು ಪಂಚಾಯಿತಿಯಿಂದ ಹೋಗುವಷ್ಟಕ್ಕೆ ನಾವು ಏನಾದರೂ ಮಾಡುವ ಅಂತ ಹೇಳುವಾಗ ಉಪಾಧ್ಯಕ್ಷರು ಕೇಳಿಕೊಂಡಾಗ ಅಭಿವೃದ್ಧಿ ಅಧಿಕಾರಿಯವರು ಅದಕ್ಕೆ ಒಂದು ಒಂದು ನಾವು ಹೋಗುವ ಕಾಲು ದಾರಿಯಾಗಿ ಆಗಿರ್ಬೋದು, ಆ ಸಂಪರ್ಕವನ್ನು ನಾವು ಮಾಡುವ ಈಗ ಅಂತ ಹೇಳುವಾಗ ಅಭಿವೃದ್ಧಿ ಅಧಿಕಾರಿಯವರು ಅದಕ್ಕೆ ಸಂ ಸ್ಪಂದಿಸಿ ಅವರಿಗೆ ಕೆಲಸ ಮಾಡುವಾಗ ಅವರಿಗೆ ಊಟದ ವ್ಯವಸ್ಥೆ ಆಗಿರ್ಬೋದು ಎಲ್ಲವನ್ನು ಮಾಡಿ ಕೊಟ್ಟಿರ್ತಾರೆ. ಮತ್ತು ಎಲ್ಲ ಅಧಿಕಾರಿಯವರು ಬರುವಾಗ ಕೂಡ ನಾವು ಅವರೊಟ್ಟಿಗೆ ಸ್ಥಳ ಪರೀಕ್ಷಣೆ ಪರೀಕ್ಷಣೆಗೆ ಹೋಗುವಾಗ ಅಲ್ಲಿ ನಾವು ನಿಂತು ಇದಕ್ಕೆ ಯಾವ ಮಾರ್ಗಕ್ಕೆ ನಾವು ಯಾವ ನಿಮ್ಮ ನಿಮ್ಮಿಂದ ಆಗುವ ಸಹಕಾರವನ್ನು ಯಾವ ರೀತಿಯಲ್ಲಿ ಕೊಡುವುದೆಂದು ಕೇಳಿಕೊಂಡಾಗ ಅಧಿಕಾರಿಯವರೆಲ್ಲರೂ ಅವರವರ ಸಹಕಾರವನ್ನು ಅವರು ನೀಡಿದ್ದಾರೆ. ಅದರಲ್ಲಿ ಕೂಡ ಮೊನ್ನೆ ನಮ್ಮ ಶಾಸಕರು ಆ ಭಾಗಕ್ಕೆ ಬಂದು ಬರುವಾಗ ಮೊದಲನೇ ದಿವಸ ಎಮ್ ಎಲ್ ಸಿ ಅವರು ಪ್ರತಾಪ್ ಸಿಂಗ್ ನಾಯಕರು ಅವರ ಅಧಿಕಾರಿಯವರೊಂದಿಗೆ ಬಂದಿದ್ದರು. ಮರು ದಿವಸ ಒಂದು ಎರಡು ದಿವಸ ಬಿಟ್ಟು ನಮ್ಮ ಎಮ್ ಎಲ್ ಸಿ ಅವರು ಬಂದು ನೋಡಿ ಹೋದಾಗ ಶಾಸಕರು ಆ ರಸ್ತೆಗೆ ಸಂಪರ್ಕವನ್ನು ನೀಡಿದಾಗ ಅಲ್ಲಿ ನಾವು ಮೊದಲೇ ಕೇಳಿ ಹೇಳಿದ್ದೇವೆ ಶಾಸಕರ ಹತ್ರ. ಅವರು ಬರುವಾಗ ಯಾವುದೇ ಒಂದು ಕಾರ್ಯಕ್ರಮದ ನಿಮಿತ್ತ ಅವರಿಗೆ ಒಂದು ಎರಡು ದಿವಸ ಲೇಟ್ ಆಯಿತು. ಎಲ್ಲ ನಮ್ಮ ನಮಗೆ ಗಮನಕ್ಕೆ ಕೊಟ್ಟು ಅವರು ಬಂದಿದ್ದರು. ಒಂದು ಆ ಭಾಗಕ್ಕೆ ಹೋದಾಗ ಅಲ್ಲಿ ಕಾಮಗಾರಿ ಹೇಗೆ ಆಗಬೇಕು, ಏನು ಮಾಡಬೇಕು ಅಂತ ಹೇಳುವಾಗ ಅವರೊಂದು ಮಾತನ್ನು ಹೇಳಿದರು ಶಾಸಕರು, ಇಲ್ಲಿ ಅಷ್ಟೇನು ದೊಡ್ಡ ಕಾಮಗಾರಿಯನ್ನು ಮಾಡಲಿಕ್ಕೆ ನಮ್ಮ ಸರಕಾರ, ಈಗಿನ ಸರಕಾರದಲ್ಲಿ ಅಷ್ಟೇನು ಫಂಡನ್ನು ನನಗೆ ತರಲಿಕ್ಕಾಗುವುದಿಲ್ಲ. ಆದ ಕಾರಣ ನಾನು ನಮ್ಮ ನನ್ನ ಶಾಸಕರ ನಿಧಿಯಿಂದ ಇದಕ್ಕೆ ಒಂದು ಐದು ಲಕ್ಷ ಅನುದಾನವನ್ನು ಅರ್ಜೆಂಟಾಗಿ ಇದು ನೀವು ಹೋಗುವ ಹಾಗೆ ಮಾಡಲಿಕ್ಕೆ ಒಂದು ಚರಂಡಿದು ವ್ಯವಸ್ಥೆಯನ್ನು ಮಾಡಿ ಮತ್ತು ಸಂಪರ್ಕ ರಸ್ತೆಯನ್ನು ಒಂದು ಮಾಡುವ ಹಾಗೆ ನಾನು ಮುಂದಿನ ದಿನಗಳಲ್ಲಿ, ಅಂದರೆ ಒಂದು ಎರಡು ಮೂರು ತಿಂಗಳ ಒಳಗೆ, ಜನವರಿ ತಿಂಗಳ ಒಳಗೆ ಅದಕ್ಕೆ ಬೇಕಾದ ಅನುದಾನ ಅಂದರೆ ಒಂದು ಐದು ಹತ್ತು ಲಕ್ಷವನ್ನು ಹೆಚ್ಚಿಡಲಿಕ್ಕಾಗುವುದಿಲ್ಲ, ಕೊಟ್ಟು ನಾನು ನಿಮಗೆ ಸಹಕಾರ ಮಾಡ್ತೇನೆ ಎಂದು ಹೇಳಿ ಅವರು ನಮಗೆ ಭರವಸೆಯನ್ನು ಕೂಡ ಕೊಟ್ಟಿದ್ದಾರೆ. ಆ ಸಂದರ್ಭದಲ್ಲಿ ಅಲ್ಲಿಗೆ ವಿರೋಧ ಪಕ್ಷದವರಂತರೂ ಹೇಳ್ಬೋದು, ನಮ್ಮ ಆ ಸವಣಾಲಿನ ಗ್ರಾಮದವರೇ ಅವರು ಬಂದು, ನೀವು ಯಾಕೆ ಈಗ ಬಂದಿದ್ದೀರಿ ಅಲ್ಲಿಗೆ, ನೀವು ಈಗ ಬಂದು ನೀವೇನು ಮಾಡ್ತೀರಿ, ಇಷ್ಟರ ತನಕ ಯಾವುದೇ ಅನುದಾನ ಅದಕ್ಕೆ ಬರಲಿಲ್ಲ, ನೀವು ಕೊಡಲಿಲ್ಲ ಅಂತ ಹೇಳಿ ನಮಗೆ ಅಲ್ಲಿ ಬಂದಂಥ ವಿರೋಧ ಪಕ್ಷದವರಾಗಿರ್ಬೋದು, ಗ್ರಾಮಸ್ಥರು ಅವರು ಆಗಿರ್ಬೋದು ಹೇಳಿದರು. ಅಂದರೆ ಒಂದು ಶಾಸಕರಾಗಿ ಬಂದ ಕೂಡಲೇ ನಾವು ಕೂಡ ಮೊದಲು ಯಾವ ಬೇರೆ ಬೇರೆ ಅಧಿಕಾರಿಯವರು ಕೂಡ ಬಂದಿರುವಾಗ ನಾವು ಅಲ್ಲಿ ನಿಂತಿದ್ದೆವು. ಇಲ್ಲ ನಮಗೆ ಅಂದರೆ ಅಲ್ಲಿ ಮಾತಾಡುವ ಅವಶ್ಯಕತೆ ಇಲ್ಲ. ಅಂದರೆ ನಮಗೆ ಆ ಮಾರ್ಗದಲ್ಲಿ ಹೋಗುವ ರಸ್ತೆ ಏನೋ ಅದು ಡ್ಯಾಮೇಜ್ ಆಗಿದೆ, ಅದು ಸರಿಯಾಗಬೇಕು. ಅದರಲ್ಲಿ ಯಾವುದೇ ವಿರೋಧ ಪಕ್ಷ ಆಗಲಿ ಯಾವುದೇ ಪಕ್ಷ ಇಟ್ಟು ಮಾತಾಡುವ ಅವಶ್ಯಕತೆ ಇಲ್ಲ. ನಮಗೆ ಅಂದರೆ ಆ ರೋಡ್ ಸರಿಯಾಗಬೇಕು, ಅಲ್ಲಿ ಸಂಪರ್ಕ, ಜನರ ಸಂಪರ್ಕ ಆಗಬೇಕು ಅಂತ ಒಂದೇ ನಮ್ಮದು ಒಂದು ಆಸೆ ಇತ್ತು. ಅದನ್ನು ಇವರು ಇಲ್ಲಿ ಪಕ್ಷ ವಿರೋಧವಾಗಿ ಅಂದರೆ ಯಾವುದೇ ಇದು ಒಂದು ಅಲ್ಲಿಯ ಒಂದು ನಾವು ಏನು ಅದನ್ನೊಂದು ಸಂಪರ್ಕ ರಸ್ತೆಯನ್ನು ಮಾಡುವುದೊಂದು ಉದ್ದೇಶ ಇಲ್ಲ ಅವರದ್ದು. ಇದನ್ನು ಹೇಗೆ ವಿಭಜನೆ ಮಾಡಬೇಕು, ಯಾವ ರೀತಿ ಶಾಸಕನನ್ನು ನಿಂದನೆ ಮಾಡಬೇಕಂತ ಹೇಳುವ ವಿಷಯದಲ್ಲಿ ಅವರು ಅಲ್ಲಿ ಬಂದು ಮಾತಾಡಿದರು. ಆದರೂ ನಾವು ಅಲ್ಲಿ ಮಾತಾಡುವಾಗ ನಾವು ನನ್ನನ್ನು ಕೂಡ ಕರೆದಿದ್ರು, ಆದರೂ ನನಗೆ ಒಂದು ಬೇರೆ ಕಾರ್ಯಕ್ರಮದಲ್ಲಿ ಹೋಗಲಿಕ್ಕಿದ್ದ ಕಾರಣ ನನಗೆ ಇದರ ಆ ಆ ಶಾಸಕರು ಬರುವ ಟೈಮಲ್ಲಿ ನನಗೆ ಅಲ್ಲಿ ಹೋಗಲಿಕ್ಕಾಗಲಿಲ್ಲ. ಆದರೂ ನಮ್ಮ ಉಪಾಧ್ಯಕ್ಷರು ನಮ್ಮನ್ನು ಕರೆದಿದ್ರು, ಇವರು ಮೆಂಬರ್ ಕೂಡ ಕರೆದಿದ್ರು. ಆದರೂ ಕೂಡ ಅವರ ಆ ಮಾತಿನಿಂದ ಅವರನ್ನು ಹೀನಾಯವಾಗಿ ಸುಮ್ಮನೆ ಸುಮ್ಮನೆ ಬೇಕಂತೇಳಿ ಅವರನ್ನು ನಿಂದಿಸಿದ್ದಾರೆ. ಅಂದರೆ ಪಕ್ಷ ಯಾವುದೇ ಆಗಿರ್ಬೋದು, ನಮಗೆ ಯಾವ ಪಕ್ಷ ಇದ್ದರೂ ಯಾವ ಇದು ರಾಜಕೀಯ ಇದ್ದರೂ ಆ ಆ ಸಮಯದಲ್ಲಿ ಆ ದುರಸ್ತಿ ಸಮಯದಲ್ಲಿ ನಮಗೆ ಅದನ್ನೆಲ್ಲ ಬೇಕಾಗಿರಲಿಲ್ಲ. ನಮಗೆ ಅಲ್ಲಿ ಅಭಿವೃದ್ಧಿ ಆಗಬೇಕು, ಜನರ ಸಂಪರ್ಕ ಆಗಬೇಕು, ಒಂದು ಗ್ರಾಮದ ಒಂದು ಪ್ರಯೋಜನ, ಆ ಗ್ರಾಮದಲ್ಲಿ ಯಾವ ಅಧಿಕಾರಿಯಿಂದ ಯಾವ ಪ್ರಯೋಜನ ಸಿಗ್ತದೆ ಆ ಪ್ರಯೋಜನವನ್ನು ಪಡೆದುಕೊಳ್ಬೇಕು. ಮತ್ತು ಬೇರೆ ಯಾವ ವಿಚಾರದಲ್ಲೂ ಕೂಡ ಅವರು ಮಾತಾಡಲಿಲ್ಲ ಶಾಸಕರು. ಅದೊಂದು ನಾವು ನಮಗೆ ಬೇಸರದ ಸಂಗತಿ.
ನಂದು ನಮ್ಮ ಗ್ರಾಮಕ್ಕೆ ನಮ್ಮ ತಾಲೂಕಿನ ಶಾಸಕರಾದಂಥ ಹರೀಶ್ ಪೂಂಜಾ ಅವರು ಭೇಟಿ ನೀಡಿದ್ದಾರೆ. ಈ ಭೇಟಿ ನೀಡಿದಾಗ ನಮಗೆ ಮೊದಲು ಮ ಒಂಬತ್ತು ಗಂಟೆಗೆ ನಮಗೆ ತಿಳಿಸಿರುತ್ತಾರೆ, ಅಂದರೆ ಮೊಬೈಲಲ್ಲಿ ಹೇಳಿದರು, ಈಗೀಗ ನಿಮ್ಮ ಊರಿಗೆ ಗ್ರಾಮಕ್ಕೆ ಶಾಸಕರು ಬರ್ತಾ ಇದ್ದಾರೆ ಅಂತ. ಆಗಲೇ ನಾನು ನಮ್ಮ ಗ್ರಾಮದ ಸ ಒಂದು ಗ್ರಾಮಸ್ಥರಿಗೆ ಹೇಳಿರುತ್ತೇನೆ ಫೋನ್ ಮಾಡಿ. ಅಂದರೆ ನಮಗೆ ನೆಟ್ವರ್ಕ್ ಪ್ರಾಬ್ಲಮ್ ಇದೆ, ಹಾಗೆ ನಮಗೆ ಹೇಳಲಿಕ್ಕಾಗಲಿಲ್ಲ ಎಲ್ರಿಗೂ. ಅಂದರೆ ಹೇಳಿದಷ್ಟು ಜನರು ಎಲ್ಲ ಬಂದಿದ್ದಾರೆ ನಮ್ಮಲ್ಲಿ. ಇವರು ಇರಲಿಲ್ಲ, ಇಬ್ಬರು ಕಾಂಗ್ರೆಸ್ ಕಾರ್ಯಕರ್ತರು ಇಬ್ಬರು ಇರಲಿಲ್ಲ, ಎಲ್ಲಿಂದ ಬಂದರು ಅಂತ ಗೊತ್ತಿಲ್ಲ. ಶಾಸಕರು ಬಂದಾಗ ಅಲ್ಲಿ ಬಂದು ಶಾಸಕರೆಲ್ಲ ನೋಡಿದರು, ಅಲ್ಲಿ ಆ ಜಾಗವನ್ನು ನೋಡಿಬಿಟ್ಟು ಅವರು ಹೇಳಿದರು, ಈಗೀಗೆ ನಿಮಗೀಗ ನಾನು ಇದು ಅಂದರೆ ರೋಡು ಇದು ರೋಡಿಗೆ ಸ್ವಲ್ಪ ಇಷ್ಟು ಐದು ಲಕ್ಷ ಅಂತೇಳಿ ಅನುದಾನ ಕೊಡ್ತೇನೆ ನನ್ನ ನಿಧಿಯಿಂದ, ಸರ್ಕಾರದಿಂದ ಯಾವುದೇ ಅನುದಾನ ಇಲ್ಲ. ಹಾಗೆ ನಾನು ಇದರಲ್ಲಿ ಫಂಡ್ ನನ್ನ ಫಂಡಿಂದ ನಾನು ಐದು ಲಕ್ಷ ಕೊಡ್ತೇನೆ ಅಂತ ಹೇಳಿದರು. ಅಷ್ಟೊತ್ತಿಗೆ ಎಲ್ಲಿ ಇದ್ದರು ಅಂತ ಗೊತ್ತಿಲ್ಲ, ನಾನು ಅಲ್ಲೇ ಪಕ್ಕದಲ್ಲಿದ್ದೆ, ಅಂದರೆ ಎಲ್ಲರೂ ಅಲ್ಲಿ ನಾನು ಒಬ್ಬಳೇ ಇದ್ದದ್ದು ಮಹಿಳೆ. ಆಗ ನನಗೆ ಅಂದರೆ ಜನ ಎಲ್ಲ ಸೇರಿದ್ರು ಅಲ್ಲಿ. ಇವರು ಇಬ್ಬರು ಬಂದು ಸಡನ್ನಾಗಿ ಒಂದು ಅಲ್ಲಿ ಕಾಂಗ್ರೆಸ್ ಕಾರ್ಯಕರ್ತ ಅಂದರೆ ದಯಾನಂದ ಪಿಲಿಕಲ ಅವರು ಮತ್ತು ರಾಜೇಶ್ ಭಟ್ ಅವರು ಇಬ್ಬರು ಒಂದು ಶಾಸಕರ ಮೇಲೆ ತುಂಬ ವಾಗ್ದಾಳಿ ನಡೆಸಿದ್ರು ಅಲ್ಲಿ. ಆಗ ಸಡನ್ನಾಗಿ ತುಂಬ ಮಾತಲ್ಲಿ ಚ ಇದಾಯಿತು. ಮತ್ತು ನಾನು ಅಲ್ಲಿ ಹೋದೆ. ಅಲ್ಲಿ ಹೋದಾಗ ನನಗೆ ಅವರು ತುಂಬ ಬೈದರು, ಯಾರು ರಾಜೇಶ್ ಭಟ್ ಅವರು. ರಾಜೇಶ್ ಭಟ್ ಅವರಿಗೆ ಅಲ್ಲಿ ಬ ಇದೇ ಇಲ್ಲ ಆ ದಾರಿಯಲ್ಲಿ ಅವರಿಗೆ, ಅಂದರೆ ಆ ರಸ್ತೆ ಅವರದ್ದೇ ಅಲ್ಲ, ಅಂದರೆ ನಮಗೆ ಬರುವಂಥ ಅವರು ಬೇರೆ ಗ್ರಾಮದವರೇ, ಸವಣಾಲು ಗ್ರಾಮದವರೇ, ಆದರೆ ಅವರು ಅದಕ್ಕೆ ಅಷ್ಟೊಂದು ಬರೋದಿಲ್ಲ. ಅಂದರೆ ದಯಾನಂದ ಪಿಲಿಕಲ್ ಅವರು ಎಲ್ಲಿ ಇರ್ತಾರೆ, ಅವರು ಅವ್ರ ಜೊತೆಯೇ ಇರ್ತಾರೆ ಯಾವತ್ತು ನೋಡಿದರು. ಅಂದರೆ ನಮಗೆ ಬರುವಂಥ ಯಾವುದೇ ಅನುದಾನ ಇರಲಿ ಅಲ್ಲಿಗೆ, ಅದಕ್ಕೆ ಅಡ್ಡಗಾಲಿಟ್ಟೇ ಇರ್ತಾರೆ. ಅಂದರೆ ಅವರ ಮೇಲೆ ದ್ವೇಷದಿಂದಾಗಿ, ಶಾಸಕರ ಮೇಲೆ ಯಾವತ್ತೂ ದ್ವೇಷ ಇದೆ ಅವರಿಗೆ. ಇಲ್ಲದ್ರೆ ಅವರು ಯಾಕೆ ಬರ್ತಾರೆ, ಇಷ್ಟು ಬಂದ ಮೇಲೆ ಅವರು ಯಾಕೆ ಅಲ್ಲಿ ಕೇಳಬೇಕಿತ್ತು ಅವರು? ಇಲ್ಲದ್ರೆ ಸಮಾಧಾನದಲ್ಲಿ ಅವರು ನಿಂತು ಆ ಶಾಸಕರು ಹೇಳುವಾಗ ಇವರು ಬಂದು ನೋಡಿಬಿಟ್ಟು ಅವರು ಅಲ್ಲಿ ಸುಮ್ಮನೆ ಆಗ್ತಿದ್ರೆ ಏನಾಗ್ತಿರ್ಲಿಲ್ಲ, ಇಷ್ಟೊಂದು ಜಗಳಕ್ಕಾಗ್ತಿರ್ಲಿಲ್ಲ. ಈಗ ಇಡೀ ವೈರಲ್ ಮಾಡಿದ್ದು ಅವರೇ. ಕಾಂಗ್ರೆಸ್ ಕಾರ್ಯಕರ್ತನೇ ಒಬ್ಬರು ವೀಡಿಯೋ ತೆಗಿತಾ ಇದ್ರು, ನಾನು ನೋಡ್ತಾ ಇದ್ದೆ. ಅವರಿಬ್ಬರು ಜಗಳ ಆಡಿದಾಗ ಅವರು ಅಲ್ಲೇ ನೋಡ್ತಾ ಇದ್ದ, ವೀಡಿಯೋ ಮಾಡ್ತಾ ಇದ್ದ. ಅಂದರೆ ಮತ್ತೆ ಅಲ್ಲಿಂದ ನಾವು ಒಂದು ಜಗಳ ಆಡ್ ಬಂದಲ್ಲಿ ಅದನ್ನೆಲ್ಲ ವೀಡಿಯೋ ಮಾಡಿ ಅವರು ಬೇರೆ ಬೇರೆ ಏನೇನೋ ಮಾಡಿ ಅವರು ಅವರು ವೀಡಿಯೋ ರೆಕಾರ್ಡ್ ಮಾಡಿದ್ದಾರೆ. ಮತ್ತು ನಾನು ಅದರಲ್ಲಿ ಹೇಳಿದ್ದೆ ಅವ್ರ ಜೊತೆ, ಅಂದರೆ ಜಗಳ ಮಾಡಿದಂದರೆ ನಾನು ಅಲ್ಲಿ ಮುಂದೆ ಬಂದು ಹೇಳಿದ್ದೆ, ನೀವು ರಾಜಕೀಯ ಮಾಡಬೇಡಿ, ರಾಜಕೀಯ ಮಾಡಬೇಡಿ, ರಾಜಕೀಯ ಮಾಡಿ ಇದರಲ್ಲಿ ಏನಾಗಲಿಕ್ಕಿಲ್ಲ, ನನ್ನ ಮಗು ನೋಡಿ ಅಂತ ಈ ಥರ ಎಲ್ಲ ಕಷ್ಟ ಹೇಳಿಕೊಂಡೆ ಅವ್ರ ಹತ್ರ. ಆದರೂ ಅವರು ನನಗೆ ಮುಂದೆ ಮುಂದೆ ಬಂದು ಬೈಲಿಕ್ಕೆ ಸ್ಟಾರ್ಟ್ ಮಾಡಿದರು. ನಾನು ಅವ್ರ ಹತ್ರ ಹೋಗಲಿಕ್ಕೆ ಸರಿಯಾಗಲಿಲ್ಲ ನನಗೆ, ನಾನು ಒಬ್ಬಳೇ ಇದ್ದದ್ದು ಹಾಗೆ.
ಅವ್ರು ಹೇಳಿದ್ದಾರೆ, ಇದು ರೆಕಾರ್ಡ್ ಇದೆ, ಇದನ್ನು ಗ್ರಾಮಸ್ಥರು ನೀವು ಒಪ್ತೀರ?
ಅಲ್ಲಿ ಅಲ್ಲಿ ಘರ್ಷಣೆ ನಡೆಯುವಾಗ ಆ ಸಂದರ್ಭದಲ್ಲಿ ಗ್ರಾಮಸ್ಥರಲ್ಲಿ ಅವರು ಮಾತಾಡುವಂಥ ಸಂದರ್ಭದಲ್ಲಿ ಒಂದಷ್ಟು ವಿಚಾರಗಳನ್ನು ಅವರು ಜನರಿಗೆ ಹೇಳ್ತಾ ಇದ್ರು. ನಾನೊಂದು ಐದು ಲಕ್ಷ ಕೊಟ್ಟು ಆ ರಸ್ತೆ ಯಾವ ರೀತಿ ಮಾಡಬೇಕು, ಅದು ಮಳೆಗಾಲದಲ್ಲಿ ರಸ್ತೆಯನ್ನು ಮಾಡುವ ಪರಿಸ್ಥಿತಿ ಇಲ್ಲ, ಒಂದು ಜನವರಿ ಆ ಟೈಮಿಗೆ ಆಗುವಾಗ ಕಾಂಕ್ರೀಟ್ ಕಾಂಕ್ರೀಟ್ ರಸ್ತೆಯನ್ನು ಮಾಡುವ. ಅದಕ್ಕೆ ಮೊದಲಾಗಿ ಏನಂತ ಹೇಳಿದರೆ ಪಂಚಾಯತಿಂದ ನೀವು ಆ ರಸ್ತೆಯನ್ನು ಸರಿ ಮಾಡಿ ಕೊಡಿ ಅಂತ ಹೇಳಿದ್ದಾರೆ ನಮಗೆ. ಅದಕ್ಕೆ ನಾನು ಕೂಡ ರೆಡಿಯಾಗಿದ್ದೀನಿ. ನಾನು ಈಗ ಅವರು ಪಿಲಿಕಲ ಜಯಾನಂದ ಮತ್ತು ರಾಜೇಶ್ ಭಟ್ರವರು ವಿಡಿಯೋ ವಾಯ್ಸ್ ರೆಕಾರ್ಡ್ ಮಾಡಿ ಈಗ ಎಲ್ಲ ಕಡೆ ವೈರಲ್ ಮಾಡ್ತಾ ಇದ್ದಾರೆ. ಅಲ್ಲಿ ಪಂಚಾಯತಿನ ಸದಸ್ಯರನ್ನು, ಗ್ರಾಮದ ಸದಸ್ಯರನ್ನು ಯಾರನ್ನು ಅವರು ಕಾಣಿಸುವುದಿಲ್ಲ. ಅವರು ಬರೀ ಕಾಣಿಸುವುದು ಯಾರಂದರೆ ಅವರು ಕಾಂಗ್ರೆಸ್ಸಿನ ಅವರು ಮಾತ್ರ. ಅಲ್ಲಿ ಯಾರೆಲ್ಲ ಇದು ಮಾಡಿದ್ದಾರೆ, ನಾವು ಪಕ್ಷದ ಅವರ ಪಕ್ಷದವರನ್ನು ಮಾತ್ರ ಕಾಣಿಸ್ತಾ ಇದ್ದಾರೆ. ನಾವು ಇಲಾಖೆಗೆ ನಾವೇ ಹೋದದ್ದು, ಈ ಪ್ರತಿ ಇಲಾಖೆಯಲ್ಲೂ ನಾವೇ ಅವರನ್ನು ಮಾತಾಡಿಸಿ ಕರ್ಕೊಂಡು ಬಂದದ್ದು, ಅರಣ್ಯ ಇಲಾಖೆಯವರನ್ನು ನಾವೇ ಕರ್ಕೊಂಡು ಬಂದದ್ದು, ಮೆಸ್ಕಾಂನವರನ್ನು ನಾವೇ ಕರ್ಕೊಂಡು ಬಂದದ್ದು ಅಂತ ಮಾತಲ್ಲಿ ಹೇಳ್ತಾರೆ. ನಾನು ಇವತ್ತು ದಾಖಲೆಯನ್ನು ಇಲ್ಲಿ ತೋರಿಸ್ತೇನೆ ನಿಮಗೆ. ಅರಣ್ಯ ಇಲಾಖೆಯಲ್ಲಿ ಅರಣ್ಯ ಅಧಿಕಾರಿಯವರು ಬರುವಾಗ ಅರಣ್ಯ ಇಲಾಖೆ ಅಧಿಕಾರಿಗೆ ನಾವು ಪಂಚಾಯತಿಂದ ಮೇಲ್ ಮುಖಾಂತರ ಅವರಿಗೆ ಮೇಲ್ ಕಳಿಸಿದ್ದೇವೆ. ಅದಕ್ಕೆ ದಾಖಲೆ ನನ್ನಲ್ಲಿದೆ. ಇದನ್ನು ನಾವು ಇಲ್ಲಿ ನೋಡಿ, ಅಲ್ಲಿ ಯಾರು ಇದ್ದಾರೆ ಅಂತ ನೋಡಿ. ಫಸ್ಟಿಗೆ ಆ ಭಾಗದ ಗ್ರಾಮಸ್ಥರಿದ್ದಾರೆ. ಇಲ್ಲಿ ಪಿಲಿಕಲ ಜಯಾನಂದ ಇಲ್ಲ, ರಾಜೇಶ್ ಭಟ್ರು ಇಲ್ಲ, ಯಾರಿಲ್ಲ. ಅಧಿಕಾರಿ ಬರುವಾಗ ನಾವು ಅವರನ್ನು ಕರ್ಕೊಂಡು ಬಂದು ಅಲ್ಲಿ ಆ ಜಾಗದಲ್ಲಿ ಅಲ್ಲಿ ಏನಾಗಿದೆ ಅಂತ ಹೇಳಿದರೆ ಒಂದು ನಾಲ್ಕೈದು ಮರಗಳನ್ನು ತೆಗಿಬೇಕಾಗ್ತದೆ. ನಾವು ರಸ್ತೆಯನ್ನು ಮೇಲ್ಗಡೆ ಕೊಡಬೇಕಾದ್ರೆ ಅಲ್ಲೊಂದು ನಾಲ್ಕೈದು ಮರ ತೆಗಿಬೇಕು. ಅದಕ್ಕೆ ಅರಣ್ಯಾಧಿಕಾರಿ ಅವರಲ್ಲಿ ಮಾತಾಡುವಾಗ ನೀವು ಒಂದು ಐದು ಮೀಟ್ರ್ ಗ್ಯಾಪನ್ನು ಇಲ್ಲಿ ಅನಿವಾರ್ಯವಾದ ಕಾರಣ ಒಂದು ಐದು ಮೀಟ್ರ್ ಗ್ಯಾಪನ್ನು ನೀವು ತಗೊಳ್ಬೋದು, ಅದಕ್ಕೆ ಬೇಕಾದಂಥ ವ್ಯವಸ್ಥೆಯನ್ನು ಮಾಡುವ ಅಂತ ಹೇಳಿದರು. ಆ ನಂತರದ ದಿವಸಗಳಲ್ಲಿ ಏನಾಯಿತು ಅಂತ ಹೇಳಿದರೆ, ಒಂದು ಎರಡು ಸ್ವಲ್ಪ ದಿವಸ ಕಳೆದ ನಂತರ ಆ ಮರಗಳನ್ನು ತೆರವು ಮಾಡದೆ ನಮಗೆ ರಸ್ತೆ ಮಾಡಲಿಕ್ಕೆ ಆಗುದಿಲ್ಲ. ಆ ಸಂದರ್ಭದಲ್ಲಿ ರಸ್ತೆ ಮಾಡಲಿಕ್ಕೆ ನಾವು ಫಾರೆಸ್ಟ್ಗೆ ಫೋನ್ ಮಾಡಿದ್ದೇನೆ, ನಾನು ಮತ್ತು ಪಿ ಡಿ ಒ ಫೋನ್ ಮಾಡಿದ್ದೇವೆ, ಪಂಚಾಯತಲ್ಲಿ ಕೂತ್ಕೊಂಡು ನಾವು ಫೋನ್ ಮಾಡಿದ್ದೇವೆ. ಆ ಫೋನ್ ಮಾಡಿ ಅವರು ಸುರೇಶ್ ಫಾರೆಸ್ಟ್ ಅಂತ ಅವರು ಆಗಲೇ ಹೇಳಿದ್ದಾರೆ, ನಾನು ಈಗಲೇ ಮ ಮೆಸ್ಕಾಂನವರಿಗೆ ಫೋನ್ ಮಾಡಿ ಸಂದೀಪಲ್ಲಿ ಮಾತಾಡಿ ನಿಮಗೆ ತಿಳಿಸ್ತೇನೆ ಅಂತ ಹೇಳಿದರು. ಬಂದಲ್ಲಿ ಜನರಲ್ಲಿ ವಿವರಣೆಯನ್ನು ಕೊಡ್ತಾ ಇರುವಾಗ ಈ ಈಗ ಬಂದದ್ದು ನೀವು ಕ್ರೆಡಿಟ್ ತಗೊಳ್ಳಿಕ್ಕೆ ಬಂದದ್ದು, ನೀವು ನಡೀರಿ ಅಂತ ಹೇಳಿದರೆ ಏಕಾಏಕಿ ನೀವು ಹೋಗಿರಿ, ಈಗ ಯಾಕೆ ಬಂದದ್ದು, ಆ ಥರದ ಮಾತುಗಳನ್ನು ಫಸ್ಟು ಕ್ರಿಯೇಟ್ ಮಾಡಿದ್ದೇ ಅವರು. ಆ ನಂತರದ ಇದರಲ್ಲಿ ಅಪಹಾಸ್ಯ ಒಂಥರ ನಗ್ತಾ ಇದು ಆ್ಯಕ್ಷನ್ ಮಾಡೋದು. ಈಗ ಅವರು ಶಾಸಕರು ಏನಾದರೂ ಇಲ್ಲಿ ಪಬ್ಲಿಕಲ್ಲಿ ಮಾತಾಡ್ತಾ ಇದ್ದರೆ ಇಲ್ಲಿ ಅಪಹಾಸ್ಯ ಥರ ಮಾಡ್ತಾ ಇರ್ತಾ ಇದ್ದಾರೆ. ಅದು ವಿಡಿಯೋ ಕೂಡ ಉಂಟು, ನೀವು ನೋಡ್ಬೋದು. ವಿಡಿಯೋದಲ್ಲಿ ಅವರು ನಗ್ತಾ ಇರೋದು, ಅಪಹಾಸ್ಯ ಮಾಡೋದು, ಆ ಥರ ಮಾತಾಡುವಾಗ ಅವರು ಸಾಮಾನ್ಯ ಆಡುಭಾಷೆಯಲ್ಲಿ ಹೇಳಿರ್ಬೋದು. ರಸ್ತೆ ಅಭಿವೃದ್ಧಿ ಆಗಬೇಕು ಅನ್ನೋ ದೃಷ್ಟಿಯಿಂದ ನಾವೀಗ ಎಲ್ಲದಕ್ಕೂ ಕ್ಲ್ಯಾಶಲ್ಲಿ ಹೋದರೆ ನಾವು ಅಭಿವೃದ್ಧಿ ಮಾಡಲಿಕ್ಕೆ ಅವರು ಬಿಡೋದಿಲ್ಲ. ಈಗ ನಾವು ಮೊನ್ನೆ ಕೂಡ ಅಲ್ಲಿ ಗೊಂದಲ ಆಗುವಾಗ ನಾವು ಯಾರು ಅವರಿಗೆ ಬೈದಿಲ್ಲ, ನಾವು ಅವರನ್ನು ಸಮಾಧಾನ ಮಾಡಿದ್ದು ಹೊರತು ನಾವು ಯಾರನ್ನು ಅವರನ್ನು ಮೈ ಮುಟ್ಟಿದ್ದಾಗಲಿ ಅವರಿಗೆ ಜೋರು ಮಾಡಿದ್ದು ನಾವು ಮಾಡಲಿಲ್ಲ. ಶಾಸಕರು ಇರುವಾಗ ಯಾವುದೇ ರೀತಿಯ ನಮ್ಮ ಕಾರ್ಯಕರ್ತರು ಯಾರೂ ಅಲ್ಲಿ ಇದನ್ನು ಮಾಡಿದ್ದು ಗೊಂದಲ ಮಾಡಲಿಲ್ಲ, ಅವರನ್ನು ಸಮಾಧಾನ ಪಡಿಸಿದ್ದೇವೆ ನಾವು. ಯಾಕಂತ ಹೇಳಿದರೆ ನಾನು ಅವ ಮೊನ್ನೆನೇ ಹೇಳಿದ್ದೇನೆ, ಇದು ಇವತ್ತು ಕೂಡ ಹೇಳ್ತಾ ಇದ್ದೇನೆ. ಸರ್ ಸರ್ಕಾರದಿಂದ ಅನುದಾನ ನಮ್ಮ ಶಾಸಕರು ಇರಲಿ ಇಲ್ಲ ಅವರು ಈಗ ರಾಜ್ಯ ಸರ್ಕಾರ ಅವ್ರದ್ದೇ ಉಂಟು, ಅವರು ಅಮೌಂಟ್ ಬೇಕಾದಂಥ ಅನುದಾನ ತಂದರೆ ನಾವು ಸಂತೋಷ, ಅದನ್ನು ಸ್ವೀಕರಿಸ್ತೇವೆ, ರಸ್ತೆ ಮಾಡಲಿ. ಇಷ್ಟು ದಿವಸ ಒಂದು ರೂಪಾಯಿ ಅಲ್ಲಿ ಹಾಕಲಿಲ್ಲ. ಮೊನ್ನೆ ಅಲ್ಲಿ ಸಮಾಧಾನ ಮಾಡುವಾಗ ಪಂಚಾಯತಿಂದ ಅವರಿಗೆ ತಿಂಡಿ ವ್ಯವಸ್ಥೆಯನ್ನು ಮಾಡಿಕೊಟ್ಟಿದ್ದೇವೆ ನಾವು. ಯಾರು ಇರಲಿಲ್ಲ. ನಾವು ಈ ಈ ರೀತಿಯ ಸಿಚುವೇಶನ್ ಕ್ರಿಯೇಟ್ ಆಗ್ತದೆ ಅಂತ ನಮ್ಮ ಗಮನದಲ್ಲೂ ಇಲ್ಲ. ನಾವು ಏನಂತ ಹೇಳಿದರೆ ಶಾಸಕರು ಬರಬೇಕು, ನಮಗೆ ಅನುದಾನ ಬೇಕು, ಅದನ್ನು ಯಾವ ರೀತಿ ಮಾಡ್ಬೋದು ಎನ್ನುವ ದೃಷ್ಟಿಯಿಂದ ನಾವು ಅವರಲ್ಲಿ ಮಾತಾಡಿದ್ದೇವೆ ಅಷ್ಟೇ. ಆ ಸಂದರ್ಭದಲ್ಲಿ ಇವರು ಈ ಥರದ ಸಿಚುವೇಶನನ್ನು ಕ್ರಿಯೇಟ್ ಮಾಡಿದರು. ನಾವು ಯಾರು ಈ ಥರದ ಗೊಂದಲಕ್ಕೆ ಅವಕಾಶ ಕೊಡಲಿಕ್ಕೆ ಅಲ್ಲಿ ಬಂದದ್ದಲ್ಲ. ನಮಗೆ ಏನು ಬೇಕಿತ್ತಂತ ಹೇಳಿದರೆ ಅಲ್ಲಿ ಅಭಿವೃದ್ಧಿ ಆಗಬೇಕು. ಆ ರಸ್ತೆ ತುಂಬ ಕೆಟ್ಟದಾಗಿದೆ, ಆ ಮಣ್ಣು ಕುಸಿತ ಇದೆ, ಅಂದರೆ ಒಂಥರ ಜೇಡಿ ಮಣ್ಣು ಅದು. ಅದರಲ್ಲಿ ಈಗ ನಾವು ಸಡನ್ ಈಗ ನಾವು ಜೆ ಸಿ ಬಿಯಲ್ಲಿ ವರ್ಕ್ ಮಾಡಿಕೊಟ್ಟರು ಹೋಗಲಿಕ್ಕೆ ಕಷ್ಟ ಅಂಥ ಒಂದು ರಸ್ತೆ, ಕಚ್ಚಾ ರಸ್ತೆ ಅದು. ಅದಕ್ಕೆ ನಾವು ಹೇಗೆ ಅಂತ ಹೇಳಿದರೆ ಶಾಸಕರಲ್ಲಿ ಮೊನ್ನೆನೇ ಇವರು ಸುಮಲತಾ ಅವರು ಮಾತಾಡಿದ್ದಾರೆ, ಅವರು ಅನುದಾನ ಕೊಡ್ತೇನೆ ಅಂತಲೇ ಹೇಳಿದ್ದಾರೆ. ಈಗ ಈ ಸಂದರ್ಭದಲ್ಲಿ ನೋಡಿ, ಅವರು ಅರಣ್ಯದ ಮರ ತೆರವಿಗೆ ನಾವು ಎಲ್ಲ ವ್ಯವಸ್ಥೆಯನ್ನು ಮಾಡಿ ಅಧಿಕಾರಿಗಳ ಸಮೇತ ನಾವು ಇದು ಮಾಡಿದ್ದೇವೆ, ಅವರು ಇಲ್ಲ ಅಂತ ಹೇಳ್ತಾರೆ. ಎಲ್ಲ ಸ ಕಾಂಗ್ರೆಸ್ ಲೀಡರ್ಗಳೇ ಮಾಡಿದ್ದಂತ ಹೇಳ್ತಾರೆ. ಹಾಗಾದರೆ ರಾಜಕೀಯ ದುರುದ್ದೇಶ ಇಟ್ಕೊಂಡದ್ದು ಯಾರು? ನಾವು ಪಂಚಾಯತ್ ಸದಸ್ಯರುಗಳ ಅಲ್ಲ ಇವರುಗಳ ಇಟ್ಕೊಂಡದ್ದ?
ಹೆಚ್ಚಿನ ನ್ಯೂಸ್ ಅಪ್ಡೇಟ್ಗಾಗಿ Praja Prakasha ನ್ಯೂಸ್ ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಬಟನ್ ಕ್ಲಿಕ್ ಮಾಡಿ.